ಹಾಂ
ಪೊಲೀಸ್ ಸೆಲೆಕ್ಷನ್ ಆದೆ, ಎಲ್ಲ ಆಗಿ ಎಲ್ಲ ಇದು ಮಾಡ್ಕೊಂಡ ಟೂ ತೌಸಂಡ್ ಫೋರಿಂದ ಟೂ ತೌಸಂಡ್ ಸಿಕ್ಸ್ ಗಂಟ ಎಸ್ ಎಂ ಕೃಷ್ಣ ಆಮೇಲೆ ಊರು ಬಂದರು.
ಹಾಂ
ಯಾರು?
ಕುಮಾರಸ್ವಾಮಿ.
ಕುಮಾರಸ್ವಾಮಿ. ಕುಮಾರಸ್ವಾಮಿ ಬಂದಾಗ ಅವರು ಅವರು ಕಮಿಷನರ್ ಎಲ್ಲ ತುಂಬ ಕ್ಲೋಸ್ ಇತ್ತು. ಅವ್ನು ಫೇಲ್ ಆಗಿದ್ದಾನೆ ಅಂದ್ಬಿಟ್ಟು ರಿಜೆಕ್ಟ್ ಮಾಡಿ ಕಳಿಸಿದ್ರು.
ಹ್ಞೂ
ಅಲ್ದು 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 ಎಂಟು ತಿಂಗಳು ಆದಮೇಲೆ ಯಾವುದು ಬೇಡವೇ ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟೆ ನಾನು. ಬೇಡ, ಯಾವ್ದಾದ್ರು ಡ್ರೈವರ್ ಪೋಸ್ಟ್ ಆದರೂ ಕೊಡಿ ಅಂದರೆ ಅದೂ ಕೇಳಿಲ್ಲ.
ಡಿ ಗ್ರೂಪ್ ಕೇಳ್ತಾರೆ ಸರ್ ಲಾಸ್ಟಿಗೆ. D group D D group D group
ಅಯ್ಯೋ, ಡ್ರೈವರ್ ಪೋಸ್ಟ್ಗೆಲ್ಲ ಹಾಕಿಲ್ಲ ಅಂದ್ಬಿಟ್ರ ನಿಮ್ಮನ್ನ?
ಆಗಲ್ಲ ಅಂದ್ಬಿಟ್ರು. ಹೆವಿ ಬ್ಯಾಡ್ಜ್ ಐತೆ, ಹೆವಿ ಡಿ ಎಲ್ ಐತೆ, ಬಸ್ದು ಐತೆ, ಟೂ ತೌಸಂಡ್ ಫೋರಲ್ಲೇ ಬಸ್ ಮಾಡ್ಕೊಂಡಿದ್ದೀನಿ ಅಂದ್ರೆ ಲೆಕ್ಕ ಹಾಕೊಳ್ಳಿ.
ಹಾಂ
ಅದಕ್ಕೆ ಇಲ್ಲಿ ಗೌರ್ಮೆಂಟ್ ಹೆಂಗಂತ ಗೊತ್ತಾಯಿತು.
ಹಾಂ
ಅವತ್ತಿಂದ ಇವ್ರ ಸರ್ಕಾರನೇ ಬೇಡ, ಏನು ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ.
ಒಂದನೇ ತಾರೀಕು ನೈಟು ಪಾರ್ಟಿ ಮಾಡೋ ಅಂತೇಳಿ ಎಲ್ಲ ಚಿಕನ್ ಗಿಕನ್ ಮಾಡಿ ರೆಡಿ ಇದ್ರಂತೆ ಸರ್.
ಹ್ಞೂ ಓಕೆ.
ಎರಡೂವರೆ ಗಂಟೆ ಒಂದು ಮೆಸೇಜ್ ಬಂತಂತೆ ಸರ್.
ಹಾಂ, ಏನಂತ?
ಮಸ್ತಾನ್ದಾರ್ ಅನ್ನೋ ಜಾಗದಲ್ಲಿ ಮೂರು ಜನ ಟೆರರಿಸ್ಟ್ ಬಂದಿದ್ದಾರೆ, ಒಂದು ವಾರ ಆಗಿದೆ, ಇವತ್ತು ವಾಪಸ್ ಹೋಗ್ತಾ ಇದ್ದಾರೆ ಅಂತ ಒಂದು ಮೆಸೇಜ್ ಬಂತಂತೆ ಸರ್.
ಹಾಂ, ಅದು ಬಾರ್ಡ್ರಾ?
ಸರ್ ಅದು ಹೈಯೆಸ್ಟ್ ಟೆರರಿಸ್ಟ್ ಇರೋದು ಅಲ್ಲೇ ಸರ್, ಸುರಾನ್ಕೋಟಲ್ಲಿ.
ಹಾಂ ಬಿಡಿ. ಹಾಂ,
ಇವರು ಹೋಗೋಗಿ ಅವ್ರಿಗೆ ಅಟ್ಯಾಕ್ ಕೌಂಟರ್ ಅಟ್ಯಾಕ್ ಮಾಡಿಬಿಟ್ಟಿದ್ದಾರೆ. ಅವ್ರು ಎಲ್ಲೋ ಇರ್ತೀನಿ ಅಂತ ಹೇಳಿದ್ರು, ನಾಲ್ಕು ಫೈರಿಂಗ್ ಆಗಿದೆ.
ಓಕೆ. ಫೈರಿಂಗ್ ಆಗಿದೆ ಎರಡು ಕಡೆಯಿಂದ.
ಫೈರಿಂಗ್ ಆಗಿ ಅವ್ರು ಯಾರೂ ಏನೂ ಆಗಲಿಲ್ಲ.
ಹಾಂ, ಹ್ಞೂ
ನಮ್ಮವರು ಐದು ಜನ ಸತ್ತೋದ್ರು. ಬೆಳಗ್ಗೆ ಅವ್ರು ಕೇಳಿ ಇಲ್ಲ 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 ಬೆಳಗ್ಗೆ ಅವ್ರನ್ನ ಕಾಯ್ದು ಹೆಲಿಕಾಪ್ಟರ್ ಬಂದು ಸುಮಾರು ಎರಡು ಸಾವಿರ ಜನ ಬಂದು ಸರ್ಚ್ ಮಾಡಿ ಅವ್ರನ್ನ ಹಿಡಿದು ಅವ್ರನ್ನ ಹಿಡಿದ್ರು ಸರ್.
ಅವ್ರು ಮೂರು ಜನ ಎಸ್ಕೇಪ್ ಆಗಾದ್ರೆ? ಹಾಂ
ಜನ ತಿಳ್ಕೊಂಡಿದ್ದಾರೆ ಸರ್, ಕೈ ತುಂಬ ದುಡ್ಡು ಬರ್ತದೆ, ಸಂಬಳ ಬರ್ತದೆ ಅಂತೇಳಿ.
ಹ್ಞೂ
ಈಗ ಇಲ್ಲಿ ಒಂದು ಸಾಫ್ಟ್ವೇರ್ ಕೆಲಸ ಮಾಡೋದ್ರೆ ಕೂತ್ಕೊಂಡಾಗ ಒಂದೂವರೆ ಲಕ್ಷ ತಗೋತಾನೆ ಅವನು.
ಹೌದು.
ಹಿಮಾಚಲ್ ಸಿ ಎಚ್ ಎನ್ಲಲ್ಲಿ ಇದ್ಬಿಟ್ರೆ ಹೈಯೆಸ್ಟ್ ಮೈನಸ್ ಯಾವತ್ತೂ ತರ್ಟಿ ಸಿಕ್ಸಲ್ಲಿ ಇರ್ತದೆ, ತರ್ಟಿ ಸಿಕ್ಸ್ಗೆ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅವನು ಕೂಡ ಐವತ್ತು ಸಾವಿರ ರೂಪಾಯಿ ರಿಟೈರ್ಡ್ ಬಂದಮೇಲೆ ಹಾಸ್ಪಿಟ್ಲಿಗೆ ಖರ್ಚಾಗ್ಬಿಡ್ತದೆ ಸರ್ ಅದು.
ಹೌದು.
ಅವರಿಗೆ ದುಡ್ಡು ಸಿಗ್ತದೆ ಅಂತ ಅಷ್ಟು ಬಿಟ್ಟರೆ ಏನು ದುಡ್ಡು ಸಿಗ್ತದೆ ಸರ್ ಆರ್ಮಿಯವ್ರಿಗೆ? ಈಗ ಅಲ್ಲಿ ಕೆಲಸ ಮಾಡಿ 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 ನಿದ್ದೆ ಕೆಟ್ಬಿಟ್ಟು ಇಲ್ಲಿ ಬಂದರೂ ಅವ್ರ ಲೈಫ್ ಸೆಟ್ಲ್ ಆಗಲ್ಲ.
ಹ್ಞೂ
ಸತ್ತವ್ರು ಯಾರೂ ಕೆಲಸ ಕೇಳ್ಕೊಂಡು ಹೋಗಲ್ಲ ಸರ್. ಈಗ ನಮ್ಮೆಲ್ಲ ಒಂದು ಸಾವಾಗ್ಬಿಟ್ರೆ ಆರ್ಮಿಂದ ಬಂದರೆ ನಾವು ನಮ್ಮದೇ ಚಿಂತೆಲಿರ್ತೀವಿ, ಯಾರೂ ಕೇಳಲ್ಲ.
ಹ್ಞೂ
ಬಂದವರು ಆಸೆ ಹುಟ್ಟಿಸ್ತಾರೆ, ನಿಮಗೆ ಸೈಟ್ ಕೊಡ್ತೀನಿ, ಮನೆ ಕೊಡ್ತೀನಿ, ನಿಮ್ಗೆ ಅಲ್ಲಿ ಕೊಡ್ತೀನಿ ಇಲ್ಲಿ ಕೊಡ್ತೀನಿ ಬನ್ನಿ ಅಂತಾರೆ.
ಹ್ಞೂ ಹ್ಞೂ ಮನೆ ಕೊಡ್ತೀನಿ.
ಯಾರೂ ಕೊಡಲ್ಲ, ಯಾರೂ ಕೇಳೋದಿಲ್ಲ. ಈ ಹುತಾತ್ಮ ಯೋಧರಿಗಾಗಲಿ ಸ್ವಲ್ಪ ದುಡ್ಡೇನೋ ಬೆನಿಫಿಟ್ ಇರ್ತದೆ, ಅದರಲ್ಲಿ ಏನಾದರೂ ವೂಂಡೆಡ್ ಆಗಿ ಬಂದು ಅವ್ರ ಜೀವನ ಜ ದೇವ್ರಿಗೂ ಯಾರಿಗೂ ಬೇಡ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಮುಗಿಸೋದು ಕೇಳೋರೇ ಇಲ್ಲ ಸರ್ ಅವ್ರನ್ನ.
ನಾವು ಚೆನ್ನಾಗಿದ್ದೇವೆ, ಒಳಗಡೆ ನೋವು ಯಾರಿಗೆ ಹೇಳೋಣ, ಯಾರಿಗೆ ಹೇಳೋಣ ಹೇಳಿ. ಜನವರಿ ಬಂತು ಅಂತ ಹೇಳಿದ್ರೆ ಅವ್ರ ಫೋಟೋ ಎಲ್ಲ ನೋಡ್ತಾ ಇದ್ರೆ ಒಂಥರ ಮನ್ಸು ಇದಾಗುತ್ತೆ.
ಸರ್, ಆ್ಯಕ್ಚುಲಿ ನಾವು ಆಚ ಕಡೆಯಿಂದ ನೋಡೋ ಒಂದು ಸ್ಟೋರಿನೇ ಬೇರೆ. ಒಬ್ಬ ಸೋಲ್ಜರ್ ಸತ್ತ ಅಂತ ಅಂದರೆ ನಮಗೇನಂದ್ರೆ ಒಂದು ಫೀಲಿಂಗ್ ಪ್ರೌಡ್ ಮೂಮೆಂಟು
ಸರ್ ಸರ್ ನೀವೇನು
ಅದು ಒಂದು ವರ್ಷದಷ್ಟೇ. ಒಂದು ವರ್ಷ ಆಮೇಲೆ ನೀನು ಯಾರು, ನಾನು ಯಾರು.
ಒಂದು ವರ್ಷ ಇಲ್ಲ ಸರ್, ಒಂದು ವರ್ಷ ಇಲ್ಲ ಸರ್, ಒನ್ ಮಂತ್ ಅವನು ಫ
ಈಗ
ಅಷ್ಟೇ.
ಅವನ ಫೈನಲ್ ಸೆಟ್ಲ್ಮೆಂಟ್ ಆಗೋವರೆಗೆ ಅವನ ಸೋಲ್ಜರು ಸತ್ತ ಆಫೀಸರ್ ಬರ್ತಾ ಇರ್ತಾರೆ.
ನಾನು ಆಲ್ರೆಡಿ ಪೊಲೀಸ್ ಸೆಲೆಕ್ಷನ್ ಆದೆ ಪೊಲೀಸ್ ಸೆಲೆಕ್ಷನ್ ಆದೆ ಎಲ್ಲ ಆಗಿ ಎಲ್ಲ ಇದು ಮಾಡ್ಕೊಂಡ ಟೂ ತೌಸಂಡ್ ಫೋರಿಂದ ಟೂ ತೌಸಂಡ್ ಸಿಕ್ಸ್ ಗಂಟ ಎಸ್ ಎಂ ಕೃಷ್ಣ ಆಮೇಲೆ ಊರು ಬಂದರು.
ಹಾಂ ಹಾಂ
ಯಾರು?
ಕುಮಾರಸ್ವಾಮಿ.
ಕುಮಾರಸ್ವಾಮಿ. ಕುಮಾರಸ್ವಾಮಿ ಬಂದಾಗ ಅವರು ಅವರು ಕಮಿಷನರ್ ಎಲ್ಲ ತುಂಬ ಕ್ಲೋಸ್ ಇತ್ತು. ಅವ್ನು ಫೇಲ್ ಆಗಿದ್ದಾನೆ ಅಂದ್ಬಿಟ್ಟು ರಿಜೆಕ್ಟ್ ಮಾಡಿ ಕಳಿಸಿದ್ರು.
ಹ್ಞೂ
ಅಲ್ದು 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 ಎಂಟು ತಿಂಗಳು ಆದಮೇಲೆ ಯಾವುದು ಬೇಡವೇ ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟೆ ನಾನು. ಬೇಡ ಅಂತ ಇನ್ನೇನು ಮಾಡೋಕೈತಿದೆ, ಎಲ್ಲ
ಸರ್ ಕೊನೆಗೆ ಕೊನೆಗೆ ಬಂದ ರಿಸಲ್ಟ್
ಏನು ಕಮ್ಮಿ ಇದೆ ನಿಮಗೆ ಫಿಸಿಕ್ಕು?
ಎಲ್ಲ ಕರೆಕ್ಟಾಗಿದ್ದೀವಿ, ನಾನು ಪಾಸ್ ಆಗಿದ್ದೀನಿ, ಪಾಸ್ ಆಗಿದ್ದನ್ನ ಕೊಡಿ ಅಂದರೆ ಅವ್ರು ಅದ್ರ ಮೇಲೆ ಇದು ಮಾಡ್ಕೊಂಬಿಟ್ರು.
ಫಿಟ್ನೆಸ್ ಇಲ್ಲ ಅಂತ ದುಡ್ಡು ಕೇಳಿದ್ರು ಸರ್ ಎರಡು ಲಕ್ಷ.
ನಾನು ಅದು ಬೇಡ ಯಾವುದು ಬೇಡ, ಯಾವ್ದಾದ್ರು ಡ್ರೈವರ್ ಪೋಸ್ಟ್ ಆದರೂ ಕೊಡಿ ಅಂದರೆ ಅದೂ ಕೇಳಿಲ್ಲ.
ಡಿ ಗ್ರೂಪ್ ಕೇಳ್ತಾರೆ ಸರ್ ಲಾಸ್ಟಿಗೆ. D group D D group D group
ಅಯ್ಯೋ, ಡ್ರೈವರ್ ಪೋಸ್ಟ್ಗೆಲ್ಲ ಹಾಕಿಲ್ಲ ಅಂದ್ಬಿಟ್ರ ನಿಮ್ಮನ್ನ?
ಆಗಲ್ಲ ಅಂದ್ಬಿಟ್ರು. ಹೆವಿ ಬ್ಯಾಡ್ಜ್ ಐತೆ, ಹೆವಿ ಡಿ ಎಲ್ ಐತೆ, ಬಸ್ದು ಐತೆ, ಟೂ ತೌಸಂಡ್ ಫೋರಲ್ಲೇ ಬಸ್ ಮಾಡ್ಕೊಂಡಿದ್ದೀನಿ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಅದಕ್ಕೆ ಇಲ್ಲಿ ಗೌರ್ಮೆಂಟ್ ಹೆಂಗಂತ ಗೊತ್ತಾಯ್ತು ಅವತ್ತಿಂದ ಇವ್ರ ಸರ್ಕಾರನೇ ಬೇಡ, ಏನು ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಬರೀ ಏನಂದರೆ ನಮ್ಗೆ ರೆಸ್ಪೆಕ್ಟ್ ಕೊಡೋದಂದ್ರೆ ಆರ್ಮಿ ಒಂದೇ. ವರ್ಷಕ್ಕೊಂದ್ಸಲ ಊಟಿ ಅವ್ರು ಕರೀತಾರೆ, ಅಪ್ಪ ಅಮ್ಮ ಸನ್ಮಾನ ಮಾಡ್ತಾರೆ, ಕಳಿಸ್ಕೊಡ್ತಾರೆ, ಅಷ್ಟು ಸಾಕು. ಅವ್ರು ಗೌರವ ಕೊಡ್ತಾರಲ್ಲ, ಸಾಕು ಅಷ್ಟೇ.
ಸರ್, ನೀವೇನೋ ಹೇಳ್ತಿದ್ರಿ.
ಸರ್, ಅದು ಗೊತ್ತಾಗಲ್ಲ. ಯಾಕಂದ್ರೆ ಈಗ ನೀವು ಎನ್ಕೌಂಟರ್ ನೋಡ್ತಿರಲ್ಲ, ಟಿವಿಲಿ ಬರ್ತದೆ, ಟಿವಿಲಿ ನ್ಯೂಸ್ ಬಂದ್ಬಿಡ್ತದೆ, ಭಾರತ ಸೈನಿಕರು ಮೂರು ಜನ ಸತ್ಯಾರೆ, ನಾಲ್ಕು ಜನ ಸತ್ತಿದ್ದಾರೆ ಅಂತಂತಾರೆ. ಅವರು ಕರ್ನಾಟಕದವ್ರು ಆದ್ರೆ ನಮ್ಮಲ್ಲಿ ಇಂಪ್ರೂವ್ಮೆಂಟ್ ಆಫೀಸರ್ಸ್ ಸೋಲ್ಜರ್ಸ್ ಫೋರ್ಸ್ ಇದೆ, ಅವ್ರು ಯಾರು ಯಾರು ಸತ್ತಿದ್ದಾರೆ ಅಂತ ಫೈಂಡ್ ಔಟ್ ಮಾಡಿ. ಈಗ ನೀವು ನನ್ನ ಹೇಗೆ ಹುಡ್ಕೊಂಬಂದ್ರಿ ಇಲ್ಲಿಗೆ, ಹಾಗೆ ಅವ್ರು ಫೈಂಡ್ ಮಾಡಿ ಸರ್ಚ್ ಮಾಡಿದ್ರೆ ಸಿಗ್ತದೆ, ಇಲ್ಲಾಂದ್ರೆ ಅವರೇ ಹೇಳ್ಬೇಕು ಸರ್.
ಓ
ಕೆಲವರಿಗೆ ಬಾಡಿ ಮನೆಗೆ ಬರೋರು ಗೊತ್ತಾಗಲ್ಲ ಸರ್. ನಮ್ಗೆ ಹೇಗೆ ಗೊತ್ತಾಯ್ತು ಅಂದರೆ, ಇವನ ಜೊತೆಲಿ ನಂಜನಗೂಡಿನವನೊಬ್ಬ ಇದ್ದ, ಜೊತೆಲಿ ಒಂದೇ ಸರಿ ಇನ್ಸಿಡೆಂಟ್ಗೆ ಹೋದ್ರಂತೆ ಇವರು.
ಹ್ಮ್ ಓಕೆ.
ಹೋಗಾಗ ಒಂದು ಸತ್ತ ತಕ್ಷಣ ರಾತ್ರಿ ನನಗೆ ಫೋನ್ ಮಾಡಿ ಟ್ರೈ ಮಾಡ್ದೆ. ಡಿಸೆಂಬರ್ಲಿ ಮಸ್ ಜಾಸ್ತಿ ಇರ್ತದೆ, ಮೊದಲು ಬಿ ಎಸ್ ಎಲ್ ಇದೆ ನಿಮ್ಗೆ ಗೊತ್ತು, ಒನ್ ವೇ ಈ ಮಸ್ಸಲ್ಲಿ ಕಲೆಕ್ಟ್ ಆಗ್ತಾ ಇರಲಿಲ್ಲ. ಹಾಗಾಗಿ ಒನ್ ವೇ ಇತ್ತು ಮೊದಲು ಫೋನು. ನಾನು ಮಾತಾಡಿದೆಲ್ಲ ಮಾತಾಡಿ
ನೈನ್ಟೀನ್ ನೈನ್ಟಿ ನೈನ್ ಅಲ್ಲಿ ನಡೆದಿರೋ
ಅಲ್ಲ sir, two thousand three two thousand three three
two thousand ಹ್ಮ್
ಆಮೇಲೆ ಅವನ ಜೊತೆ ಇದ್ದವ ನಂಗೆ ಫೋನ್ ಮಾಡಿದೆ ಸರ್. ನಾವೇ ಹೋಗಿ ಸೋಲ್ಜರ್ ಬಾಡಿ ಇನ್ಫಾರ್ಮ್ ಮಾಡಿದ್ರು, ಈ ಥರ ಎಕ್ಸ್ಪೈರ್ಡ್ ಆಗಿದ್ದಾರೆ ಅಂತೇಳಿ. ಅವರು ಅವ್ರು ನಮ್ಗೆ ಹೇಳಿಲ್ಲ.
ಅಯ್ಯೋ. ಎಂತ ವಿಪರ್ಯಾಸ ಅಲ್ಲ
ಸರ್. ಈ ನೀವು ತಿಳ್ಕೊಂಡಂಗೆ ಹೊರಗಿನವ್ರಿಗೆ ಏನು ಅಂದರೆ ಆರ್ಮಿಲಿದ್ದಾರೆ, ತುಂಬಾ ದುಡ್ಡು, ಅವ್ರು ಸತ್ತೋದ್ರೆ ದುಡ್ಡು ಬರ್ತದೆ, ಅಷ್ಟು ಬರ್ತದೆ, ಇಷ್ಟು ಬರ್ತದೆ ಅಂತ ತಿಳ್ಕೊಂಡಿದ್ದಾರೆ.
ಲಕ್ಷಾಂತರ ರೂಪಾಯಿ ದುಡ್ಡು ಕೊಡ್ತಾರೆ, ಹೆಂಗಿದ್ರು ಮಿಲಿಟರಿಯಲ್ಲಿ ರಿಸರ್ವ್ ಫಂಡ್ ಇರುತ್ತೆ.
ಹಂಗೆ ಹೇಳ್ತಾರೆ. ಈಗ ಜನ ಎಲ್ಲ ಸರ್ಕಾರ ಹೆಂಗೆ ಗೊತ್ತಾ, ಈ ಪ್ರತಾಪ್ ಸಿಂಹನೇ ಮಾತಾಡಿದ್ದಾನೆ ಈ ಎಕ್ಸಾಂಪಲ್ ರೆಕಾರ್ಡು ಸಮೇತ ಇದೆ.
ಸರ್, ನಮ್ಮ
ಪ್ರತಾಪ್ ಸಿಂಹನೇ ಮಾತಾಡಿದ್ದಾರೆ. ಎಲ್ಲರಿಗೂ ಸುಧಾ ಮೂರ್ತಿ ಸುಧಾ ಮೂರ್ತಿ ಅವರು ಇದ್ದಾರೆ ಇನ್ಫೋಸಿಸ್ ಅವ್ರಿಗೆ, ಆರ್ಮಿ ಅವ್ರಿಗೆ ಎಕ್ಸ್ಪರ್ಟ್ ಆದವ್ರಿಗೆ ಅವ್ರಿಗೆಲ್ಲ ಕುಟುಂಬಕ್ಕೆ ಸ್ವಲ್ಪ ಸ್ವಲ್ಪ ಅಮೌಂಟ್ ಇದು ಮಾಡಿ ರಿಲೀಫ್ ಫಂಡ್ ಮಾಡಿದ್ದಾರೆ. ಎಷ್ಟೋ ಇನ್ನೂರು ಕೋಟಿಯನ್ನು ಹಾಂ ರಿಲೀಫ್ ಫಂಡ್ ಮಾಡಿದ್ದಾರೆ. ಆಗ ಅಮ್ಮ ಅವ್ರಿಗೆಲ್ಲ ನಾವೆಲ್ಲ ಇದು ಮಾಡಿದ್ದೀವಲ್ಲ ಅಂದ್ರು. ಇಲ್ಲ, ನಾನು ಯಾವಾಗ ಎಂ ಪಿ ಆಗಿದ್ದೀನಿ ಅವಾಗ ಮಾತ್ರ ಕೊಡೋದು, ಅದೇನು ದುಡ್ಡು ದುಡ್ಡು ಅಂತ ಸಾಯ್ತೀರಾ ಅಂದರು. ಆಗ ಎಷ್ಟು ಜನ ಇದ್ರು ಅಷ್ಟು ಜನ ಸೇರ್ಕೊಂಡು ಹೋಗಿ ಎಲ್ಲ ಫುಲ್ ಗಲಾಟೆ ಮಾಡಾದ್ಮೇಲೆ ಆಗ ಸಮರ್ಪಣೆ ಹೇಳ್ಬಿಟ್ಟು ಇದು ಮಾಡಿದ್ದು. ಅವನು ಹಂಗೆ ಬರೀ ದುಡ್ಡಿಗೆ ಸಾಯ್ತಾರೆ ಆರ್ಮಿಯವರು ಹಂಗೆ ಅಂತ ಅಂದ್ಬಿಟ್ಟು. ಅದಕ್ಕೆ ಎದುರುಗಡೆ ಬಂದು ಮಾತಾಡೋ ತಕ್ಷಣ ಆ ದಿನ ಬಂದೇ ಇಲ್ಲ, ಆ ದಿನ ಅವಸ್ಕೊಂಡು ಓಡಾಡ್ಬಿಟ್ಟ.
ಯಾಕೆ ಹಿಂಗೆ ಅಂದ್ರೆ ಪ್ರಬುದ್ಧತೆ ಇಲ್ವಾ ನಮ್ಮ ನಾಯಕರಲ್ಲಿ ಅಂತ?
ಸರ್, ಎರಡು ಸಾವಿರದ ಹದಿನೇಳು ಹದಿನೇಳರಲ್ಲಿ ಫ್ಲಡ್ ಆಯ್ತಲ್ಲ ಸರ್, ಫಸ್ಟು ಮಳೆ ಬಂತು ನೋಡಿ, ಕೊಡಗಿನಲ್ಲಿ ಸುಮಾರು ಲಾಸ್ ಆಯ್ತಲ್ಲ. ಆಗ ಎರಡು ಸಾವಿರದ ಹದಿನೆಂಟು ದಸರಾ ಇನಾಗ್ರೇಷನ್ಗೆ ಸುಧಾಮೂರ್ತಿ ಅವ್ರನ್ನ ಕರೆದ್ರು ಸರ್ ಮೈಸೂರಿಗೆ. ಸುಧಾಮೂರ್ತಿ ಅವರು ಮೈಸೂರಿಗೆ ಬಂದರು. ಬಂದು ಬೆಟ್ಟದಲ್ಲಿ ಚಾಮುಂಡೇಶ್ವರಿ ಪೂಜೆ ಸಲ್ಲಿಸಿದ ಮೇಲೆ ಪ್ರತಾಪ್ ಸಿಂಹ ಅವರು ಎಂ ಪಿ ಇದ್ರಾಗ, ಅವ್ರು ಹದಿನಾಲ್ಕಲ್ಲಿ ಎಂ ಪಿ ಆಗಿದ್ದು ಫಸ್ಟು. ಆಗ ಅವ್ರು ಕರೆದು ಕೇಳಿದರು, ನಿಮಗೆ ಏನು ಬೇಕು ಕೇಳಿ ಅಂತ. ಅವರೊಂದು ಮೂರು ಸಾವಿರ ಮೂರು ಸಾವಿರ ಶಾಲೆ ಇದೆ, ಅದಕ್ಕೆಲ್ಲ ಕಂಪ್ಯೂಟರ್ ಕೊಡಿಸಿ ಉಚಿತವಾಗಿ ಕಲೀಲಿಕ್ಕೆ ಸರ್ಕಾರಿ ಶಾಲೆಗೆ ಅಂತ ಕೇಳಿದ್ರು. ಆಯಿತು ಅಂದರು. ನಂದೊಂದು ಕೋರಿಕೆ ಇದೆ ಮಾಡಿಕೊಡು ಅಂದ್ರಂತೆ. ಕೊಡಗು, ಮೈಸೂರು ಅಲ್ಲ, ಕೊಡಗು, ಹಾಸನ, ಮಂಡ್ಯ ಈ ಮೂರು ಜಿಲ್ಲೆಯಲ್ಲಿ ಯಾರು ಎಕ್ಸ್ಪರ್ಟ್ ಆಗಿದ್ದಾರೆ, ವೀರನಾರಿಯರು ಅಂತಾರೆ, ಹುತಾತ್ಮರಾಗಿದ್ದಾರೆ. ಹುತಾತ್ಮರು ಅಂದರೆ ಬಾರ್ಡರ್ ಸಾಯೋರು, ಆಕ್ಸಿಡೆಂಟ್ ಆಗಿ ಸತ್ರ ಅದೆಲ್ಲ ಲೆಕ್ಕಕ್ಕಿಲ್ಲ. ಅಂಥವ್ರು ಯಾರಿದ್ದಾರೆ ಅವ್ರ ಹೆಸರು ನನಗೆ ಕೊಡು ಅಂತ ಕೇಳಿದ್ರಂತೆ. ಇವ್ರೇನು ಮಾಡಿದ್ದಾರೆ, ಎರಡು ಸಾವಿರದ ಹದಿನಾಲ್ಕರ ನೀಚೆ ಸತ್ತವ್ರಿಗೆ ಕೊಟ್ಟಿದ್ದಾರೆ ಸರ್. ಅದು ಮಂಡ್ಯ, ಹಾಸನ ಇದ್ದವರಿಗೆ ಕೊಟ್ಟಿದ್ದಾರೆ ಎರಡು ಸಾವಿರದ ಹದಿನಾಲ್ಕರ ಸತ್ತವರಿಗೆ, ಎರಡು ಸಾವಿರದ ಮತ್ತೆ ಸತ್ತವರಿಗಿಲ್ಲ. ಫಂಕ್ಷನ್ ಮಾಡುವಾಗ ನಾನು ಮೂರು ನಾಲ್ಕು ಟಿ ವಿಲಿ ಹೋಗಿ ಮೀಟ್ ಮಾಡಿದೆ ಸರ್. ಅವರು ಹೈಲೈಟ್ ಮಾಡಿದ್ರು ಇದನ್ನು, ಇದು ಕೊಡಲೇಬೇಕ್ರಿ, ಇದು ಹುತಾತ್ಮರಾಗಿದ್ದಾರೆ, ಸಣ್ಣ ವಯಸ್ಸು, ಹದಿನೇಳು ವರ್ಷ ಹದಿನಾರು ವರ್ಷ ಕೆಲಸಕ್ಕೆ ಸೇರೋ ಆಟ ಆಡೋ ವಯಸ್ಸು, ಇಂಥ ವಯಸ್ಸು ಸೇರೋ ಕೊಡಲೇಬೇಕು ಅಂತ ಹೇಳಿ ಸರ್. ಸಾಯಂಕಾಲ ಸುಧಾಮೂರ್ತಿ ಅವರು ಡಿ ಸಿ ಆಫೀಸ್ ಫಂಕ್ಷನ್ ಇದ್ದಾಗ ನಾವೊಂದು ಐದು ಜನ ಇದ್ದೀವಿ ಸರ್ ಈ ಥರ ಇಲ್ಲಿ ಹತ್ರದಲ್ಲಿರೋರು, ಹುತಾತ್ಮ ವೀರನಾರಿಯರು, ಯಾರು ಗಂಡ ಸತ್ತವರು, ನನ್ನ ಮಗ ಮಗ ಸತ್ತ ತಾಯಿ, ಗಂಡ ಸತ್ತ ಹೆಂಡತಿಯವ್ರು ಹೋಗಿ ಗಲಾಟೆ ಮಾಡೋದು ಸರ್.
ಹ್ಮ್ ಹ್ಮ್
ಆಗ ಪ್ರತಾಪ್ ಸಿಂಹ ಬಂದು ತಡೆದು, ಅವರಿಗೆ ಜೆಡ್ ಪ್ಲಸ್ ಭದ್ರತೆ ಇರ್ತದಲ್ಲ ಸರ್, ಒಳಗೆ ಕರ್ಕೊಂಡು ಹೋಗ್ಬಿಟ್ರು.
ಹ್ಮ್
ಪೊಲೀಸ್ನವ್ರು ತಡೆದ್ರು, ಪತ್ರಿಕಾರರು ತಡೆದ್ರು. ಏನಂತ ಕೇಳಿದ್ರು, ಟಿ ವಿಯವ್ರು ಹೈಲೈಟ್ ಮಾಡಿದ್ರು ನಮಗೆ. ಏನು ನಾವು ಹೇಳೋದು, ಈ ಥರ ನಮ್ಮಲ್ಲೂ ಸತ್ತಿದ್ದಾರೆ, ಅವ್ರು ಎರಡು ಸಾವಿರದ ಹದಿನಾಲ್ಕರಿಂದ ಈಚೆ ಕೊಟ್ಟಿದ್ದಾರೆ, ಸುಧಾಮೂರ್ತಿ ಅವರು ಎರಡು ಸಾವಿರದ ಹದಿನಾಲ್ಕರಿಂದ ಈಚೆ ಅಂತ ಯಾವತ್ತೂ ಹೇಳಿಲ್ಲ, ಎಲ್ಲರಿಗೂ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವರು ಎಲೆಕ್ಟ್ ಯಾವಾಗ ಎಲೆಕ್ಟ್ ಆಗಿದ್ದಾರೆ, ಎಂ ಪಿ ಆದರೂ ಅಲ್ಲಿಂದ ಈಚೆ ಮಾತ್ರ ಕೊಟ್ಟಿದ್ದಾರೆ ಅಂತ ನಾವು ಹೇಳಿದ್ರು ಸರ್ ಅವರು.
ಓ, ತುಂಬಾ ದೊಡ್ಡ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು ಅದನ್ನ.
ಹೌದು ಹೌದು ಸರ್.
ಸುಧಾಮೂರ್ತಿ ಅವರು ಎಲ್ಲ ಸತ್ತಂತ ಎಲ್ಲಾ ಕುಟುಂಬಗಳಿಗೆ ಧನ ಸಹಾಯ
ಸರ್ ಅವರು
ಆಗ ಪಾರ್ಕಲ್ಲೂ ಅಷ್ಟೇ, ಒಂದು ವೀರ ಯೋಧ ಏನೋ ಬಾವುಟ ಹಾರಿಸ್ಬಿಟ್ಟು ನಾನು ಆ ಮೂಲೆ ಈ ಮೂಲೆ ನಾಲ್ಕು ಕಡೆ ಬೋರ್ಡ್ ಹಚ್ತೀನಿ ಅಂತಾರೆ.
ಮಾಡಿದ್ದಾರೆ ಅಂತ. ಹಾ
ಅದು ಒಂದೇ ದಿನ ಮಾತು, ಮತ್ತೆ ನಾಳೆ ಮುಂದುವರಿ. ಬರೀ ಯೋಧರು ಮಾತ್ರ ಎಲ್ಲರೂ ಬಿಲ್ಡಪ್.
ಅದು ಒಂದು ವಿಡಿಯೋ ಇದೆ ಸರ್ ನಂತರ
ಒಂದು ಕ್ಯಾಮ್ರಾ, ಒಂದು ಟಿ ವಿ ನೈನ್ ಯಾರು ಬಂದ್ರೆ, ಒಂದು ಯಾರು ರಿಟೈರ್ಡ್ ಆಗಿ ಬಂದಿರ್ತಾರಲ್ಲ
ಹಾ
ಸರ್ ಕೇಳಿ.
ಅವ್ರ ಮುಂದೆ ಬರೀ ಬಿಲ್ಡಪ್ ಅಷ್ಟೇ.
ಆಗ
ಹಾ ಹ್ಮ್
ಅದ್ ನಾಳೆ ಆ ಕೆಲಸ ಕೇಳಿ ಯಾರು ಮಾಡಲ್ಲ ಸರ್.
ಆಗ ನಾವು ಗಲಾಟೆ ಮಾಡಿದ್ವು ಸರ್. ಗಲಾಟೆ ಮಾಡಿದ್ಮೇಲೆ ಐದು ಗಂಟೆ ಫಂಕ್ಷನ್ ಆಯಿತು. ಫಂಕ್ಷನ್ ಆಗೋಗಿ ಇವರೆಲ್ಲ ಬಂದರು, ಸುಧಾಮೂರ್ತಿಯವ್ರು ಬಂದರು.
ಹ್ಮ್
ಇವ್ರನ್ನ ಒಳಗೆ ಬಿಡಿ, ಎಲ್ಲ ತಡೆದು ಒಳಗೆ ತಡೆದ್ರು. ಈ ಪ್ರತಾಪ್ ಸಿಂಹ ಏನು ಹೇಳಿದ್ರು ಗೊತ್ತಾ, ಏನು ರೀ ನಾಟಕ ಮಾಡ್ಕೊಂಡು ಕಣ್ಣೀರು ಹಾಕೊಂಡು ಬರ್ತಾ ಇದ್ದೀರಾ, ಗಂಡ ಸತ್ತಾನೆ ಮಕ್ಕಳು ಸತ್ಕೊಂಡು ದುಡ್ಡುಗೋಸ್ಕರ ನಾಟಕ ಮಾಡ್ತೀರಾ ಅಂತ ಹೇಳಿದೆ ಸರ್.
ಹ್ಮ್ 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 ಓ
ಆಗ ಸ್ವಾತಿ ಪತ್ರಿಕೆಯವರೊಬ್ಬರು ಅಲ್ಲಿದ್ದರು.
ಹ್ಮ್ ಹ್ಮ್
ಎಂ ಪಿ ಸಾಹೇಬ್ರೆ ಅವ್ರು ಏನು ಹೇಳ್ತಿದ್ದಾರೆ, ನೀವೇನು ಕೇಳ್ತಾರೆ, ನಿಮ್ಮನ್ನು ದುಡ್ಡು ಕೇಳಿದ್ದಾರೆ ಅವರು.
ಹ್ಮ್
ಅವರು ಸುಧಾಮೂರ್ತಿ ಅವ್ರು ನೋಡ್ಬೇಕಂತ, ನೀವೇನು ಗಂಡ ಸಾಹೇಬ್ರು ನಾಟಕ ಮಾಡ್ಕೊಂಡು ದುಡ್ಡಿಗೆ ಬರ್ಬೇಕಂತ ಅವ್ರು ತುಂಬ ಗಲಾಟೆ ಮಾಡಿದ್ರು ಸರ್.
ಹ್ಮ್ ಎಲ್ಲಿ ದೇಶ ಪ್ರೇಮ ಹಂಗಾದ್ರೆ ಪ್ರತಾಪ್ ಸಿಂಹಂದು?
ಆಗ ಸರಿ, ಆಗ ಏನು ಮಾಡಿದ್ರು, ಈ ಲೋಕಲ್ ಚಾನಲ್ ಅವರೆಲ್ಲ ಡೈರೆಕ್ಟಾಗಿ ನ್ಯಾಷನಲ್ ಚಾನಲ್ ಕಳಿಸ್ಬಿಟ್ರು.
ಹಾ
ಟಿ ವಿ ನೈನ್ ಎಲ್ಲರಲ್ಲೂ ಬಂದ್ಬಿಡ್ತು ಅದು, ಈ ಥರ ಹೇಳ್ತಾ ಇದ್ದಾರೆ ಅಂತೇಳಿ.
ಅಯ್ಯೋ ಹಾ ಹಾ
ಆಮೇಲೆ ಸುಧಾ ಸುಧಾಮೂರ್ತಿ ಏನು ಗಲಾಟೆ ಅಂತ ಕೇಳೋದಕ್ಕೆ, ಮೇಡಮ್ ಇನ್ನೊಂದು ಹದಿನಾಲ್ಕು ಹದಿನೈದು ಜನ ಇದ್ದಾರೆ,
ಟಿ ವಿ ನೈನಲ್ಲಿ
ಹ್ಮ್
ಟಿ ಟಿ ವಿನೆಲ್ಲ ಬಂದು
ಒಂದ್ಸಲಿ ಬಂದು ಮಾತಾಡ್ಕೊಂಡು ಹೋಗಿದ್ರು ಅವರು, ಪಾಪ ಉದಯ ಟಿ ವಿಲಿ ಹಾಕಿದ್ರು.
ಹ್ಮ್
ಆದರೂ ಏನು ಇದು ಮಾಡಿಲ್ಲ ಟಿ ವಿ ನೈನ್ ಅವರು ಪಾಪ.
ಈ ಥರ ಮಾತಾಡ್ಕೊಂಡು ಹೋಗಿದ್ದಾರೆ ಅಂತ.
ಹ್ಮ್
ಇನ್ನು ಎಷ್ಟು ಜನ ಇದ್ದಾರೆ ಅಂತ ಕೇಳಿ ಸುಧಾಮೂರ್ತಿ, ಇನ್ನೊಂದು ಹದಿನೈದರಿಂದ ಇಪ್ಪತ್ತು ಜನ ಇದ್ದಾರೆ ಅಂದಂತೆ.
ಹ್ಮ್ ಹ್ಮ್
ಹತ್ತು ಲಕ್ಷ ಅಂದರೆ ಎರಡು ಕೋಟಿ ಆಗ್ತದೆ, ನಾನು ಕೊಡ್ತೀನಿ, ಅವರಿಗೆ ಫಂಕ್ಷನ್ ಇಲ್ಲ, ಅವ್ರ I F S C code account number ನಿಮ್ಮ ಆಫೀಸಿಗೆ ತರಿಸ್ಕೊಂಡು ನನಗೆ ಕಳಿಸ್ಕೊಡಿ ಕೊಡ್ತೀನಿ ಅಂತ ಹೇಳ್ತಾರೆ ಸರ್.
ಹ್ಮ್
ಆ ಆಫೀಸಲ್ಲಿ ನಿಂತ್ಕೊಂಡು ಫೋಟೋ ಇದೆ, ನಾವು ಆರು ಜನ ಅವರಿಗೆ ಕೊಟ್ಟಿದ್ದೀವಿ, ಏಳು ಜನ ಇದ್ದಾವೆ, ಅದರಲ್ಲಿ ಒಬ್ಬರಿಗೆ ಕೊಟ್ಟಿದ್ದಾರೆ ಅಂತ ವದಂತಿ ಇದೆ, ನಮ್ಗೆ ಗೊತ್ತಿಲ್ಲ, ಅವ್ರು ನಮ್ಮ ಜೊತೆ ಸೇರ್ತಾ ಇಲ್ಲ, ಯಾಕಂದರೆ ಅವ್ರಿಗೆ ಹಣ ಸಿಕ್ಕಿದೆ, ಯಾಕೆ ತೊಗೊಂಡಿದ್ದಾರೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಇನ್ನು ಆರು ಜನ ಸಿಕ್ಕಿಲ್ಲ, ಕೊಡ್ತೀನಿ ಅಂತೇಳಿ ನಿಮಗೆ ಸಂಧಿಸ್ತೀನಿ ಅಂತೇಳಿ ನಮಗೆ ಫೋಟೋ ಗಿಟ ಅವ್ರ ಆಫೀಸ್ ಮುಂದೆ ತೆಗೆದು ಎಲ್ಲ ಮಾಡಿ ಕೊಟ್ಟಿದ್ದಾರೆ.
ಹ್ಮ್
ಅವ್ರು ಎಲ್ಲ ಫಂಕ್ಷನ್ ಬಂದು ಅಡ್ಡ ಕೇಳ್ತಾರೆ, ಬರ್ತದೆ ಫಂಡಲ್ಲಿದೆ ಬರ್ತದೆ ಅಂದರು.
ಹ್ಮ್ ಹ್ಮ್
ಹದಿನೇಳು ಹದಿನೇಳು ಮೂರು ನಾಲ್ಕು ಏಳು ವರ್ಷ ಎಂಟು ವರ್ಷ ಆಯ್ತು, ಇಲ್ಲವೇ ಇಲ್ಲ, ನಾವು ಕೇಳೋದೇ ಬಿಟ್ಬಿಟ್ಟು ಸರ್.
ಹೌದು.
ನಮಗೇನು ಕೊಡ್ತೀವಿ ಅಂತ ಒಂದು ಆಸೆ, ಅವ್ರು ನಾವೇನು ಕೇಳ್ಕೊಂಡೋಗಿಲ್ಲ, ಅವರೇ ಕೊಡ್ತೀನಿ ಅಂತ ಹೇಳಿದ್ದು, ಇನ್ನೂ ಕೊಡಲಿಲ್ಲ ಸರ್.
ಹ್ಮ್
ನಾವು ಹತ್ತು ಲಕ್ಷ ಸಿಗ್ತದೆ ಅಂತ ಅವ್ರು ಇಲ್ಲ ಅಂದ್ಬಿಟ್ಟು ಮರ್ತ್ಬಿಡ್ತೀವಿ, ನಾವು ಸಿಗ್ತದೆ ಅಂತ ಭರವಸೆಯಲ್ಲಿ ಇದ್ದೀವಿ ಸರ್. ಅದನ್ನು ಒಂದು ಆರು ಜನ ಅದ್ರ ಫೋಟೋಸ್ ಎಲ್ಲ ಇದೆ ಸರ್ ಅಂತ, ಅವ್ರ ಆಫೀಸ್ ಮುಂದೆ ತೆಗ್ಸಿರೋದು, ಅವ್ರು ಹೇಳಿರೋದೆಲ್ಲ ಐತೆ ಸರ್.
ಹಿಂಗೆ ಸಿಚುವೇಶನ್ ಘಟನೆ ಹೆಂಗಾಯ್ತು ಸರ್ ನಿಮ್ಮ ಮಗಂದು ಆ್ಯಕ್ಚುಲಿ?
ಸರ್ ಅವನು ಜನವರಿ ಡಿಸೆಂಬರಲ್ಲಿ ಲೀವ್ ಬಂದಿದ್ದ, ರಜಾ ಬಂದಿದ್ದ.
ಹ್ಮ್ ಹ್ಮ್
ರಜಾ ಮುಗಿಸಿ ಇಪ್ಪತ್ತ ನಾಲ್ಕನೇ ತಾರೀಕಿನಿಂದ ಹೋಗಿದ್ದಾನೆ ಸರ್.
ಹ್ಮ್
ಮೊದಲು ಟ್ರೈನೆಲ್ಲ ಮೂರು ದಿವಸ ಬೇಕಿತ್ತು, ಈಗ twenty four hours thirty six ಅವರ್ಸ್ಗೆ ಹೋಗ್ಬಿಡ್ತದೆ ಡೆಲ್ಲಿಗೆ.
ಹ್ಮ್ ಹೌದು ಹೌದು. ಹ್ಮ್
ಈಗ ರಾಜ್ಯದ ಒಳ್ಳೊಳ್ಳೆ ಫಾಸ್ಟ್ ಟ್ರೈನ್ ಇದೆ.
ಹ್ಮ್ ಹ್ಮ್
ಆಗೇನಾಗಿದೆ, ಇವನು
ಇಲ್ಲಿ ಸರ್ ಕೊಟ್ಟ ಮಾತು ಇದು ಮಾಡ್ಕೊಂಡಿಲ್ಲ ಅಂದ್ಬಿಟ್ಟು
ಹ್ಮ್
ಟಿ ವಿಲಿ ನೋಡಿ ಸರ್, ಟಿ ವಿಲಿ ಬನ್ನಿ
ಬಂದಿದ್ದೀರ ನೋಡಿ ಟ್ರೆಂಡಿಂಗ್.
ಓ, ಅಲ್ಲೇ ಬಂದಿದೆಯಲ್ಲ, ಕರೆಕ್ಟ್. ಹಾಂ
ಸರ್, ಏನು ಸರ್ಕಾರ ಹೇಳ್ತದೆ ಅದನ್ನು ಖಂಡಿತವಾಗಿ ಯಾರೂ ಕೊಡಲ್ಲ ಸರ್.
ಹ್ಞೂ ಹ್ಞೂ
ಯಾಕೆಂದರೆ ನಾವು ಸತ್ತಾಗ ನಮ್ಮ
ನೋಡಿ, ಜಿಲ್ಲಾಧಿಕಾರಿ ಡ್ರಾಮಾ ಮಾಡ್ತಾ ಇರೋದು ಟಿ ವಿಯಲ್ಲೂ ಕೊಟ್ಟಿದ್ರು,
ಎಲ್ಲ ಚಾನೆಲಲ್ಲೂ ಬಂದಿತ್ತು.
ಎಲ್ಲ ಚಾನಲ್ ಬಂದು ಸರ್ ಇದು
ಹ್ಞೂ
ಎಲ್ಲ ಚಾನಲ್ ಇಲ್ಲ, ಒಂದೇ ಚಾನಲ್ ಹಾಕಿದ್ರು.
ನಾವು ಕೇಳುವಾಗ ಕೊಡ್ತೀನಿ ಅಂತ ಇವತ್ತು ಕೇಳಿದ್ರು ಕೊಡ್ತೀನಿ ಅಂತಾನೆ.
ಹ್ಞೂ
ಅದಕ್ಕೆ ನಮಗೆ ಸಪೋರ್ಟಾಗಿ ಮಾತಾಡೋರಿಲ್ಲ.
ಹ್ಞೂ
ನಾವಂತೂ ಯಾರಿಗಾದ್ರೂ ಒಂದು ಲಕ್ಷ ನಿಮ್ಗೆ ಕೊಟ್ಬಿಡ್ತೀವಿ, ಎಲ್ಲರೂ ಎಲ್ಲ ಇಸ್ಕೊಡಿ ಕೇಳಿ ಅಂತಂದು. ಅವರು ಸುಮ್ಮನೆ ನಾಟಕ ಮಾಡೋಕೆ ಹೋದ್ರು. ಅವ್ನಿಗೇನು ಬಾಯಿಗೆ ಹಾಕಿದಾನೋ ಗೊತ್ತಿಲ್ಲ, ಯಾರೂ ಆ ವಿಷಯನೇ ಎತ್ತಲ್ಲ ಸರ್. ಸರ್ ಇನ್ಸಿಡೆಂಟು ಅವರು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಇಪ್ಪತ್ತ ನಾಲ್ಕಕ್ಕೆ ರಜೆ ಮುಗಿಸ್ಕೊಂಡು ಹೋದ ಸರ್.
ಹ್ಞೂ ಡಿಸೆಂಬರ್
ಮೂವತ್ತಕ್ಕೆ ತಲ್ ಡಿಸೆಂಬರ್ ಮೂವತ್ತಕ್ಕೆ ಇಪ್ಪತ್ನಾಲ್ಕಕ್ಕೆ ಇಲ್ಲಿಂದ ಹೋಗಿದ್ದಾನೆ, ಮೂವತ್ತಕ್ಕೆ ತಲುಪಿದ್ದಾನೆ. ಜಮ್ಮು ತಲುಪಿದಲ್ಲ ಯಾವತ್ತೂ ಮೂವತ್ತನೇ ತಾರೀಕಿಗೆ ಗಾಡಿಯಲ್ಲಿ ಹೋಗಲ್ಲಂತೆ ಸರ್.
ಹ್ಞೂ
ಮೂವತ್ತೊಂದಕ್ಕೆ ಇನ್ಸಿಡೆಂಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಅವತ್ತು ಒಂದು ಹದಿನೈದು ಜನ ರಜೆ ಇದ್ದವ್ರನ್ನ ಕರ್ಕೊಂಡೋಗಿ ಡ್ರಾಪ್ ಮಾಡಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ
ಅವರು ಮೂವತ್ತೊಂದನೇ ತಾರೀಕಿಗೆ ಒಂದನೇ ತಾರೀಕು ನೈಟು ಪಾರ್ಟಿ ಮಾಡೋ ಅಂತೇಳಿ ಎಲ್ಲ ಚಿಕನ್ ಗಿಕನ್ ಮಾಡಿ ರೆಡಿ ಇದ್ರಂತೆ ಸರ್.
ಹ್ಞೂ ಓಕೆ.
ಎರಡೂವರೆ ಗಂಟೆ ಒಂದು ಮೆಸೇಜ್ ಬಂತಂತೆ ಸರ್, ಮಸ್ತಾನ್ದಾರ್ ಅನ್ನೋ ಜಾಗದಲ್ಲಿ ಮೂರು ಜನ ಟೆರರಿಸ್ಟ್ ಬಂದಿದ್ದಾರೆ, ಒಂದು ವಾರ ಆಗಿದೆ, ಇವತ್ತು ವಾಪಸ್ ಹೋಗ್ತಾ ಇದ್ದಾರೆ ಅಂತ ಒಂದು ಮೆಸೇಜ್ ಬಂತಂತೆ ಸರ್.
ಹಾಂ, ಏನಂತ? ಹಾಂ, ಅದು ಬಾರ್ಡ್ರಾ?
ಸರ್ ಅದು ಹೈಯೆಸ್ಟ್ ಟೆರರಿಸ್ಟ್ ಇರೋದು ಅಲ್ಲೇ ಸರ್, ಸುರಾನ್ಕೋಟಲ್ಲಿ.
ಹಾಂ, ಬಿಡಿ. ಹಾಂ
ನಮ್ಮ ಇಂಡ್ಯಾದಲ್ಲಿ ಯಾರಾದರೂ ಆರ್ಮಿಯವ್ರನ್ನ ಕೇಳಿ, ಹೈಯೆಸ್ಟ್ ಟೆರರಿಸ್ಟ್ ಇರೋದು ಸು ಇದು ಜಮ್ಮಲ್ಲಿ.
ಹಾಂ
ಜಮ್ಮು ಅಂದರೆ ಮಸ್ತಾಂತರ ಅಂತ ಹೇಳಿರೋ ಸರ್ ಅಲ್ಲಿ.
ಓಕೆ.
ಅಲ್ಲಿ ಅವರು ಐದೊಂದು ಇಪ್ಪತ್ತೊಂದು ಜನ ಹೋಗಿದ್ದಾರೆ ಸರ್ ರಾತ್ರಿ ಎಂಟು ಗಂಟೆಗೆ ಮಸ್ತ್ ಬೀಳ್ತಾ ಇಪ್ಪತ್ತೊಂದು ಹೋಗಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವರು ಹೋಗುವಾಗ ಇವ್ರಿಗೆ ಅಟ್ಯಾಕ್ ಕೌಂಟರ್ ಅಟ್ಯಾಕ್ ಮಾಡಿಬಿಟ್ಟಿದ್ದಾರೆ. ಅವ್ರು ಎಲ್ಲೋ ಇರ್ತೀನಿ ಅಂತ ಹೇಳಿದ್ರು, ನಾಲ್ಕು ಫೈರಿಂಗ್ ಆಗಿದೆ ಸರ್.
ಓಕೆ. ಫೈರಿಂಗ್ ಆಗಿದೆ ಎರಡು ಕಡೆಯಿಂದ.
ಫೈರಿಂಗ್ ಆಗಿ ಅವ್ರು ಯಾರೂ ಏನೂ ಆಗಲಿಲ್ಲ.
ಹಾಂ, ಹ್ಞೂ
ನಮ್ಮವರು ಐದು ಜನ ಸತ್ತೋದ್ರು. ಬೆಳಗ್ಗೆ ಅವ್ರು ಕೇಳಿ ಇಲ್ಲ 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 ಬೆಳಗ್ಗೆ ಅವ್ರನ್ನ ಕಾಯ್ದು ಹೆಲಿಕಾಪ್ಟರ್ ಬಂದು ಸುಮಾರು ಎರಡು ಸಾವಿರ ಜನ ಬಂದು ಸರ್ಚ್ ಮಾಡಿ ಅವ್ರನ್ನ ಹಿಡಿದು ಅವ್ರನ್ನ ಹಿಡಿದ್ರು ಸರ್.
ಅವ್ರು ಮೂರು ಜನ ಎಸ್ಕೇಪ್ ಆಗಾದ್ರೆ? ಹಾಂ, ಎರಡು ಸಾವಿರ ಜನ ಬೇಕಾಯ್ತಾ ಬರೀ ಮೂರು ಜನ ಹಿಡಿಯೋಕ್ಕೆ?
ಎ ಸರ್ ಸರ್ ಮನುಷ್ಯ ಏನು ಕಾಣ್ತಾ ಇಲ್ಲ, ಹತ್ತರಿಗೂ ಜನ ಕಾಣಲ್ಲ ಅಲ್ಲಿ. ಇಡೀ ಬೆಟಾಲಿಯನ್ ಬಂದು ಕೌಂಟ್ರ್ ಮಾಡಿ ಅವರು ಮೂರು ಜನರ ಹಿಡಿದ್ರು ಸರ್.
ಹಾಂ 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 ಓಕೆ. ಸೊ ಅವ್ರು ಮೂರು ಜನ ಹಿಡಿಯೋಕ್ಕೆ ನಮ್ಮ ಭಾರತೀಯ ಸೇನೆಯ ಐದು ಜನ ಹುತಾತ್ಮರಾದರು.
ಸರಿ, ಹೌದು ಹೌದು ಸರ್, ಒಬ್ಬ ಸರ್.
ಸೊ ಅದರಲ್ಲಿ ನಿಮ್ಮ ಮಗನೂ ಒಬ್ಬರು. ನಮಗೆ ಯಾರಾದರೂ ಸತ್ತರೆ ಗೊತ್ತಾಗತ್ತೆ, ಯಾರಾದರೂ ಹುತಾತ್ಮರಾದರೆ ಗೊತ್ತಾಗತ್ತೆ, ಆದರೆ ಫ್ಯಾಮಿಲಿಗೆ ಹೇಗೆ ತಿಳಿಸ್ತಾರೆ, ಹೇಗೆ ಗೊತ್ತಾಗತ್ತೆ, ಹೇಗೆ ಆ ವಿಷಯನ ನಿಮಗೆ ಅದನ್ನು ತಡ್ಕೊಳ್ಳೋಕ್ಕೂ ಆಗಲ್ಲ ನಿಮಗೆ.
ಸರ್ ಈಗ ಅದು ಕೆಲವರು ಹೇಳ್ತಾರೆ ಅವ್ರ ಊರಿಗೆ ಮೂರು ಗಂಟೆ ಇರುವಾಗ, ಈಗ ಅವನು ಇಲ್ಲಿ ಡೆಡ್ ಬಾಡಿ ತಲುಪ ಮೂರು ಗಂಟೆ ಇದೆ ಅಂತ ಮನೆ ಹುಷಾರಿಲ್ಲ ಅಂತ ಒಂದು ಇನ್ಫಾರ್ಮ್ ಮಾಡ್ತಾನೆ ಸರ್.
ಹಾಂ ಹ್ಞೂ ಹ್ಞೂ
ಈಗ ನಮಗೆಲ್ಲ ಡೈರೆಕ್ಟ್ ಅವ್ನು ಸತ್ತಿದ್ದ ದಿವಸನೇ ಗೊತ್ತಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅವ್ನು ಸತ್ತಿದ್ದು ಮೂವತ್ತೊಂದಕ್ಕೆ, ಮೂರನೇ ತಾರೀಕು ಬಾಡಿ ಬಂತು ಸರ್ ಇಲ್ಲಿಗೆ. ಆಗ ಮರ್ಶಿತ್ತು, ಫ್ಲೈಟ್ ಟೇಕಪ್ ಆಗಲಿಲ್ಲ, ಅದು ಅದರಲ್ಲಿ ಲೇಟ್ ಆಗೋಯ್ತು ಸರ್.
ಓಕೆ.
ಹಾಗೆ ಈಗೆಲ್ಲ ಒಂದು ಟ್ವೆಂಟಿ ಫೋರ್ ಅವರ್ಸ್ ಬಂದುಬಿಡ್ತದೆ sir, twenty four thirty six hours ಬಂದುಬಿಡ್ತದೆ ಬಾಡಿ. ಯಾವಾಗಲೂ ಇನ್ಫಾರ್ಮ್ ಮಾಡಿ ಜೊತೇಲಿ ಯಾರಾದರೂ ಇದ್ದರೆ, ಅದೇ ಊರಿನವ್ರು ಇದ್ದರೆ ಈಗ ಫೋನ್ ಇನ್ಫಾರ್ಮ್ ಮಾಡ್ತಾರೆ.
ಹ್ಞೂ ಇನ್ಫಾರ್ಮ್ ಸಿಗುತ್ತೆ.
ಇಲ್ಲ ಅಂದರೆ ಒಂದು ದಿವಸ ಆದಮೇಲೆ ಗೊತ್ತಾಗುತ್ತೆ ಸರ್. ಅದು ಜನ ತಿಳ್ಕೊಂಡಿದ್ದಾರೆ ಸರ್, ಕೈ ತುಂಬ ದುಡ್ಡು ಬರ್ತದೆ, ಸಂಬಳ ಬರ್ತದೆ ಅಂತೇಳಿ.
ಹ್ಞೂ
ಈಗ ಇಲ್ಲಿ ಒಂದು ಸಾಫ್ಟ್ವೇರ್ ಕೆಲಸ ಮಾಡೋದು ಕೂತ್ಕೊಂಡಾಗ ಒಂದೂವರೆ ಲಕ್ಷ ತಗೋತಾನೆ ಅವನು.
ಹೌದು.
ಹಿಮಾಚಲ್ ಸಿ ಎಚ್ ಎನ್ ಇದ್ಬಿಟ್ರೆ ಹೈಯೆಸ್ಟ್ ಮೈನಸ್ ಯಾವತ್ತೂ ತರ್ಟಿ ಸಿಕ್ಸಲ್ಲಿ ಇರ್ತದೆ, ತರ್ಟಿ ಸಿಕ್ಸ್ಗೆ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅವನು ಕೂಡ ಐವತ್ತು ಸಾವಿರ ರೂಪಾಯಿ ರಿಟೈರ್ಡ್ ಬಂದಮೇಲೆ ಹಾಸ್ಪಿಟ್ಲಿಗೆ ಖರ್ಚಾಗ್ಬಿಡ್ತದೆ ಸರ್ ಅದು.
ಹೌದು.
ಅವರಿಗೆ ದುಡ್ಡು ಸಿಗ್ತದೆ ಅಂತ ಅಷ್ಟು ಬಿಟ್ಟರೆ ಏನು ದುಡ್ಡು ಸಿಗ್ತದೆ ಸರ್ ಆರ್ಮಿಯವ್ರಿಗೆ?
ಹ್ಞೂ
ಈಗ ಅಲ್ಲಿ ಕೆಲಸ ಮಾಡಿ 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 ನಿದ್ದೆ ಕೆಟ್ಬಿಟ್ಟು ಇಲ್ಲಿ ಬಂದರೂ ಅವ್ರ ಲೈಫ್ ಸೆಟ್ಲ್ ಆಗಲ್ಲ.
ಈಗ ಎಷ್ಟೋ ಜನ ಡ್ರೀಮ್ ಇಟ್ಕೊಂಡಿರ್ತಾರೆ, ನಾನು ನನ್ನ ಮಗನ ಮಿಲ್ಟ್ರಿ ಕಳಿಸ್ಬೇಕು, ದೇಶಕ್ಕೋಸ್ಕರ ಕಳಿಸ್ಬೇಕು ಅಂತ.
ಕಣ್
ಈ ಸ್ಟೋರಿ ನೋಡಿದ್ಮೇಲೆ ಮೋರ್ ಮೋಸ್ಟ್ಲಿ ಮೋಸ್ಟ್ ಪ್ರಾಬಬ್ಲಿ ಒಂದು ಸ್ವಲ್ಪ ರಿಯಾಲಿಟಿ ಗೊತ್ತಾಗುತ್ತೆ ಅನ್ಸುತ್ತೆ.
ಸರ್ ಈಗ ನೀವು ನೋಡಿದ್ದೀರಾ ಒಂದು ಅಷ್ಟೇ ಅಷ್ಟೇ ಸರ್.
ಒಂದು ತಿಂಗಳು ಅಷ್ಟೇ ಅವನಿಗೆ ಸಲ್ಯೂಟು.
ಅವನ ಫೈನಲ್ ಸೆಟ್ಲ್ಮೆಂಟ್ ದುಡ್ಡು ಏನು ಫೈನಲ್ ಸೆಟ್ಲ್ಮೆಂಟ್ ಇದೆ ಅಷ್ಟೋರಿಗೆ ಮಾತ್ರ ಸರ್, ಆಮೇಲೆ ಇಲ್ಲ.
ಆರ್ಮಿ ಅವರು ಯಾರಾದ್ರು ವರ್ಷಕ್ಕೊಂದ್ಸಲ ಆದ್ರೂ ವೆರಿಫಿಕೇಶನ್ ಬರ್ತಾರೆ, ಅಪ್ಪ ಅಮ್ಮಗೆ ಏನೋ ತೊಂದರೆ ಇದೆಯಾ, ಅದೊಂದು ಅದೊಂದು ಬೆನಿಫಿಷನ್ ಆಗುತ್ತೆ. ನಮ್ಮ ಕರ್ನಾಟಕ ಸ್ಟೇಟಲ್ಲಾದ್ರೆ ಗೌರ್ಮೆಂಟಲ್ಲಿ ಏನು ಪರವಾಗಿಲ್ಲ.
ಸೆಂಟ್ರಲ್ ಗೌರ್ಮೆಂಟಿಂದ ಬರ್ತಾರೆ ಸರ್, ನಿಮ್ಮ ಪೆನ್ಷನ್ ಬರ್ತಾ ಇದೆಯಾ, ನಮಗೊಂದು ಬಸ್ ಪಾಸ್ ಫ್ರೀ ಕೊಟ್ಟಿದ್ದಾರೆ ಸರ್.
ಹ್ಮ್
ಮತ್ತು ಇವರು ಇ ಸಿ ಎಚ್ ಎಸ್ ಮೇಲೆ ಮೆಡಿಕಲ್ ಇದೆ, ಅದೆಲ್ಲ ಕರೆಕ್ಟಾಗಿ ಸಿಗ್ತಾ ಇದೆ ಅಂತ ಕೇಳೋಕ್ಕೆ ವರ್ಷಕ್ಕೊಂದ್ಸರಿ ಬರ್ತಾರೆ ಸರ್.
ಹ್ಮ್
ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಜನ ತಿಳ್ಕೊಂಡಷ್ಟು ಆರ್ಮಿ ಈಗ ನೋಡಿ ಸರ್, ಒಂದು ಇಪ್ಪತ್ತು ವರ್ಷದ ಹಿಂದೆ ಒಂದು ಫಿಫ್ಟಿ ಪರ್ಸೆಂಟು ಕೊಡಗಿನಲ್ಲಿಂದ ಹೋಗ್ತಾಯಿದ್ರು.
ಹ್ಮ್ ಹ್ಮ್ ಹೌದು.
ಈಗ ಕೊಡಗಿನವರು ಇಲ್ವೇ ಇಲ್ಲ, ನೋಡಿದ್ದೀರಾ? ಕೊಡಗು ಇಲ್ಲ, ತಮಿಳು ತಮಿಳು ಮತ್ತು ಈ ಉತ್ತರ ಇದು ಉತ್ತರ ಪ್ರದೇಶ ಉತ್ತರ ಆ ಕಡೆ ಆ ಕಡೆ ಹೋಗ್ತಾರೆ.
ಉತ್ತರ ಪ್ರದೇಶದವರು, ಉತ್ತರ ಭಾಗದವರೇ ಜಾಸ್ತಿ ಇದ್ದಾರೆ.
ಕೊಡಗಿನವರು ಇಲ್ಲವೇ ಇಲ್ಲ ಸರ್, ಈಗ ಒಂದು ಟೆನ್ ಪರ್ಸೆಂಟ್ ಕೂಡ ಇಲ್ಲ.
ಯಾಕೆ ಹಾಗೆ?
ಯಾಕೆಂದರೆ ನೋಡ್ತಾ ಇದ್ರಲ್ಲ ಈಗ ಏನು ಏನು ಹೌದು ಸರ್, ಏನೋ ಹೋಗ್ತಾರೆ, ಸರ್ವಿಸ್ ಮಾಡ್ಕೊಂಡು ಬಂದ್ಬಿಡ್ತಾರೆ.
ಇದೇ ಸಿಚುವೇಶನ್ಸ್ ಪ್ರತಿಯೊಬ್ಬರು ಮನೆಯಲ್ಲೂ. ಹ್ಮ್
ಈಗಂತೂ ಯಾರೂ ಕಳಿಸಲ್ಲ ಸರ್, ಈಗಂತೂ ಯಾರೂ ಕಳಿಸಲ್ಲ.
ಹೌದಾ? ಓ
ಇಲ್ಲಿ ಸಿಚುವೇಶನ್ ನೋಡಿದ್ರೆ ಈಗ ಅವರು ಎಮ್ ಎಲ್ ಎಗಳು ಎಂ ಪಿಗಳು ದೊಡ್ಡ ದೊಡ್ಡವರು ಹೇಳ್ತಾರೆ ಹಾಗೆ ಮಾಡ್ತೀವಿ.
ಹ್ಮ್
ಯಾರು M L A M P ಮಕ್ಕಳು ಹೋಗಿದ್ದಾರೆ ಹೇಳಿ ಸರ್? ಒಬ್ಬರು ಹೋಗಿದ್ದಾರೆ ಹೇಳಿ ಸರ್.
ಯಾರೂ ಹೋಗಲ್ಲ ಅಲ್ಲಿ.
ಫ್ರಾಂಜಲ್ ಅಂತೇಳಿ ಈಗ ಒಂದು ವರ್ಷದಿಂದ ಒಬ್ರು ತೀರೋದ್ರು ಬೆಂಗಳೂರಿನಲ್ಲಿ, ಕ್ಯಾಪ್ಟನ್ ಪ್ರಾಂಜಲ್ ಗೊತ್ತಿರ್ಬೇಕು ನಿಮಗೆ, ಬೆಂಗಳೂರಿನಲ್ಲಿ.
ಹ್ಮ್ ಹಾಂ ಹ್ಮ್
ಅವ್ರಿಗೆ ಎಷ್ಟೋ ಓದಿದ್ರು, ಅವರು ಅಮೇರಿಕಕ್ಕೆ ಹೋಗಿದ್ದು ಬೇಗ ಅವ್ರ ಆರ್ಮಿನೇ ಬೇಕು ಅಂತ ಸೆಲೆಕ್ಷನ್ ಮಾಡ್ಕೊಂಬಂದರು. ಏನು ಅವರು ಅವ್ರನ್ನ ಒಂದು ಎಲಿ ಇದು ಫ್ಲೈಟಲ್ಲಿ ತಂದರು, ತಂದು ಮಣ್ಣು ಮಾಡಿದ್ಮೇಲೆ ಅವ್ರ ವಿಷಯ ಎಲ್ಲಾದ್ರೂ ನೀವು ಕೇಳಿದ್ದೀರಾ ಫ್ರಾಂಜಲ್ದು?
ಹ್ಮ್ ಯಾರೂ ಮಾತಾಡಿಲ್ಲ.
ಎಲ್ಲಾದರೂ ನೀವು ಅಲ್ಲ, ನೀವು ಬೆಂಗಳೂರಲ್ಲೇ ಇದ್ದೀರಾ, ನಿಮಗೆ ಗೊತ್ತು, ಎಲ್ಲಾದ್ರೂ ನೀವು ಕೇಳಿದ್ದೀರಾ?
ಹೌದು. ಇಲ್ಲ.
ಒಂದು ತಿಂಗಳು ಇಲ್ಲ ಸರ್ ಅವ್ರದ್ದು, ಒಂದು ಟೆನ್ ಡೇಸ್ ಅಷ್ಟೇ ಅವ್ರದ್ದು ಓಡಾಡ್ತು ಅಷ್ಟೇ.
ಹ್ಮ್ ಆಮೇಲೆ ಅದೇ ರೆಗ್ಯುಲರ್ ಎಂ ಪಿ ಎಂ ಎಲ್ ಎಗಳ ಸ್ಟೋರಿಗಳೇ.
ಮತ್ತು ಮುಗ್ದೋಯ್ತು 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 ಸರ್. ಯಾರು ಸಾಯ್ತಾರೆ ಸತ್ತವ್ರು ಯಾರು ಕೆಲಸ ಕೇಳ್ಕೊಂಡು ಹೋಗಲ್ಲ ಸರ್.
ಹ್ಮ್
ಈಗ ನಮ್ಮಲ್ಲಿ ಒಂದು ಸಾವಾಗ್ಬಿಟ್ರೆ ಆರ್ಮಿಂದ ಬಂದರೆ ನಾವು ನಮ್ಮದೇ ಚಿಂತೆಲಿರ್ತೀವಿ, ಯಾರೂ ಕೇಳಲ್ಲ.
ಹ್ಮ್
ಬಂದವರು ಆಸೆ ಹುಟ್ಟಿಸ್ತಾರೆ, ನಿಮಗೆ ಸೈಟ್ ಕೊಡ್ತೀನಿ, ಮನೆ ಕೊಡ್ತೀನಿ, ನಿಮ್ಗೆ ಅಲ್ಲಿ ಕೊಡ್ತೀನಿ ಇಲ್ಲಿ ಕೊಡ್ತೀನಿ ಬನ್ನಿ ಅಂತಾರೆ.
ಹ್ಮ್ ಹ್ಮ್ ಮನೆ ಕೊಡ್ತೀನಿ.
ಯಾರೂ ಕೊಡಲ್ಲ, ಯಾರೂ ಕೇಳೋದಿಲ್ಲ. ಕೇಳಿ ನಾನು ವಿಶ್ವನಾಥ್ ಅವ್ರನ್ನ ಕೇಳೋಕೆ ಇಷ್ಟು ಹೇಳಿದ್ರು ಸರ್.
ಹ್ಮ್ ಅಂದ್ರೆ ಮಗನ್ ಕಳ್ಕೊಂಡವ್ರ ಕತೆ ಅಷ್ಟೇ, ಮುಗೀತಲ್ಲಿ, ಕಣ್ಣೀರಲ್ಲೇ ಕೈ ತೊಳಿಬೇಕು ಕೊನೆವರೆಗೂ.
ವಿಶ್ವನಾಥ್ ಅಷ್ಟೇ ಅಷ್ಟೇ ಅಷ್ಟೇ. ಮಗ ಸರ್, ಮಗನ ಕಳ್ಕೊಂಡ್ರು ಅಷ್ಟೇ, ಗಂಡನ ಕಳ್ಕೊಂಡ್ರು ಅಷ್ಟೇ ಸರ್, ಏನೇ ಪ್ರಯೋಜನ ಇಲ್ಲ.
ಹ್ಮ್
ಸಾಯೋರು ಏನು ಆ ಕುದುರೆ ಓಡೋರಿಗೆ ಮಾತ್ರ ವ್ಯಾಲ್ಯೂ ಸರ್. ಕುಂಟಾಗ್ಬಿಟ್ರೆ ಶೂಟ್ ಮಾಡಿಬಿಡ್ತಾರೆ ಅಲ್ಲಕ್ಕ ಸರ್. ಇದರಲ್ಲಿ ಅದರಲ್ಲಿ ನನ್ನ ತಿಳಿದ ಮಟ್ಟಿಗೆ ಇನ್ನೊಂದು ಸರ್, ಈ ಹುತಾತ್ಮ ಯೋಧರಿಗಾಗಲಿ ಸ್ವಲ್ಪ ದುಡ್ಡೇನೋ ಬೆನಿಫಿಟ್ ಇರ್ತದೆ, ಅದರಲ್ಲಿ ಏನಾದರೂ ವೂಂಡೆಡ್ ಆಗಿ ಬಂದು ಅವ್ರ ಜೀವನ ಜ ದೇವ್ರಿಗೂ ಯಾರಿಗೂ ಬೇಡ ಸರ್.
ಹ್ಮ್ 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 ಹ್ಮ್
ಅವ್ರನ್ನ ಮೂಸೋದು ಕೇಳೋರೇ ಇಲ್ಲ ಸರ್ ಅವ್ರನ್ನ. ಸರ್ ಈ ಪಾರ್ಕು ನಾವು ಫಂಕ್ಷನ್ ಮಾಡ್ತೀವಲ್ಲ, ಅದು ದುಡ್ಡು ಕೊಟ್ಟು ನಾವೇ ಕ್ಲೀನ್ ಮಾಡಿಸೋದು.
ಹ್ಮ್ ಹ್ಮ್
ಕಾರ್ಪೊರೇಷನ್ ಪಾರ್ಕ್ ಅದು, ಮೈಸೂರು ಮಹಾನಗರ ಪಾಲಿಕೆ ಅಂತಿದೆ.
ಹ್ಮ್ ಹ್ಮ್
ಏರಿಯಾ ಕಾರ್ಪೊರೇಟರ್ಗೆ ಏರಿಯಾ ಕಾರ್ಪೊರೇಟರ್ ನಾವು ಅಲ್ಲಿ ಕ್ಲೀನ್ ಮಾಡ್ಬೇಕು ಇಲ್ಲಿ ಕ್ಲೀನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವೇ ದುಡ್ಡು ಕೊಟ್ಟು ಐನೂರು ಸಾವಿರ ರೂಪಾಯಿ ಕೊಟ್ಟು ಕ್ಲೀನ್ ಮಾಡಿಸ್ಬೇಕು.
ನಾವು ಹೇಳ್ಬಿಟ್ಟೆ ಮಾಡಿಸ್ಬೇಕು.
ಓಕೆ ಓಕೆ ಓಕೆ
ಈ ಥರ ಇದೆ ಸರ್ ನಮ್ಮ ಪರಿಸ್ಥಿತಿ ಇಂಡಿಯನ್ ಆರ್ಮಿಯಲ್ಲಿ. ಆರ್ಮಿಲಲ್ಲ, ಭಾರತ ನಮ್ಮ ಸರ್ಕಾರ ಈ ಥರ ಇದೆ ಸರ್ಕಾರ ಸರ್.
ಹ್ಮ್ ಅಲ್ಲ, ಬಾ ಆರ್ಮಿ ಏನ್ ಮಾಡತ್ತೆ, ಸರ್ಕಾರಗಳು ಈ ತರ ಕಲ್ಪ್ರಿಟ್ ಆಗಿದೆ ಅಷ್ಟೆ.
ಏನು ಏನು ಮಾಡಿ ಇಲ್ಲ ಇಲ್ಲ ಸರ್, ಇಲ್ಲಿ ಇಲ್ಲ ಸರ್.
ಹ್ಮ್
ಇಲ್ಲಿ ಕೆಲವು ಸಣ್ಣ ಸಣ್ಣ ಸಂಸ್ಥೆಗಳು ಕಳಿಸ್ತಾ ಏನು ಮಾಡ್ತಾರೆ ಅಂದರೆ
ಎಲ್ಲರೂ ಮೋಸ ಮಾಡಿದ್ರು. ಈ ಕುಮಾರಸ್ವಾಮಿ ಎಲ್ಲೆಲ್ಲಿ ಹೋಗ್ತಾನೆ ಅಲ್ಲೆಲ್ಲ ಹೋಗಿದ್ದೆ ನಾನು, ಇವನೇ ಕರ್ಕೊಂಡು ಮಾಡ್ತೇವೆ ಹಂಗೆ ಹಿಂಗೆ ಅಂತ ಹೇಳಿದ್ರು.
ಹ್ಮ್
ಪ್ರತಾಪ್ ಸಿಂಹನು ಮೋಸ ಮಾಡ್ದ.
ಹ್ಮ್
ಅವನೊಬ್ಬ ಕೊಡಗಿನ ಎಂ ಪಿ ಆಗಿ ತಮ್ಮ ಮಾಡಬೇಕಾಗಿತ್ತು, ಅವರು ಹಿಂಗೆ ಮಾಡಿದ್ರು.
ಹ್ಮ್ ಅಲ್ಲ, ನಿಮ್ಮವರೇ ಅಲ್ವಾ, ನಿಮ್ಮ ಕ್ಷೇತ್ರದ ಎಂ ಪಿನೇ ಅಲ್ವಾ?
ಏನು ಮಾಡ್ತೀರಾ? ಅಯ್ಯೋ, ಏನು ಎಂ ಪಿ ಎಲ್ಲರೂ ಅದೇ ಥರ ಐದು ನಿಮಿಷ ಹೇಳ್ತಾರೆ, ಆಮೇಲೆ ಇದು ಮಾಡ್ತಾರೆ. ಎಸ್ ಎಂ ಕೃಷ್ಣ ಎಲಿಪ್ಯಾಡಿಗೆ ಬಂದಿದ್ರು, ಆವಾಗಲೂ ಹೇಳಿದ್ರು ಹಾಂ ಇವನಿಗೆ ಕೆಲಸ ಕೊಡಿಸ್ತೇವೆ ಅಂತ.
ಹ್ಮ್
ಏನು ಏನು ಮಾಡಿದ್ರು? ಅವನು ಹೋಗುವಾಗ ಯಾಕೋ ಮಮ್ಮಿ ನನಗೆ ಹುಷಾರಿಲ್ಲ ಅಂತ ಹೇಳ್ದ.
ಹ್ಮ್
ಯಾಕೋ ಜ್ವರ ಆಗಿತ್ತು, ತುಂಬ ಜ್ವರ ಆಗಿತ್ತು.
ಹ್ಮ್
ಆಮೇಲೆ ಏನು ಮಾಡಿದ್ರು, ನಾವು ದೇವಸ್ಥಾನಕ್ಕೆ ಆರತಿ ಕೊಡೋಕ್ಕೆ ಹೋಗಿದ್ದು, ಅಲ್ಲಿ ಹೋಗಿ ತಡೆ ಎಲ್ಲ ಒಡೆಸ್ಕೊಂಡು ಬಂತು.
ಹ್ಮ್
ಆಮೇಲೆ ಇವನು ಇವರು ಹೋಗಿ ಬಸ್ಸಲ್ಲಿ ಬಿಟ್ಟು ಬಂದರು ಟ್ರೈನಲ್ಲಿ.
ಹ್ಮ್
ಆವಾಗ ಅದೇ ಲಾಸ್ಟ್ ಅವನು ಮಾತು.
ನಿಮ್ಗೆ ಎಷ್ಟು ಗಂಟೆಗೆ ಗೊತ್ತಾಯ್ತು?
ಬೆಳಿಗ್ಗೆ ಆರು ಗಂಟೆ.
ನಮಗೆ ಬೆಳಿಗ್ಗೆ ನಾನು ದೇವಸ್ಥಾನಕ್ಕೆ ಧನುರ್ಮಾಸ ಪೂಜೆ
ಆಗ ಧನುರ್ಮಾಸ ಸರ್, ಧನುರ್ಮಾಸ.
ಹ್ಮ್
ಅವನು ಮಾಡ್ದ. ಅವನು ಹುಡುಗಿರೆಲ್ಲ ಬಂದುಬಿಡ್ತಾರಂತ ಬೇಗ ಹೋಗಿ ಸುತ್ತಿ ಬಂದುಬಿಡ್ತಾ ಇದ್ದ. ಆಮೇಲೆ ನಾನು ಹೋಗಿದ್ದೆ ದೇವಸ್ಥಾನಕ್ಕೆ, ಹೋಗಿ ಪೂಜೆಗೆ ಹೇಳಿದೆ.
ಹ್ಮ್
ಆವಾಗ ಅವ್ರು ಹೇಳಿದ್ರು ಆಮೇಲೆ ಬನ್ನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಇವರು ಸ್ನಾನ ಮಾಡ್ತಾಯಿದ್ರು. ನಾನು ಬಂದು ಅಲೋ ಅಲೋ ಅಂತ ಹೇಳಿದ್ರು ಫೋನು. ನಾನು ಯಾರು ಯಾರು ಅಂತ, ಇಲ್ಲ ಅವ್ರಿಗೆ ಕೊಡಿ ಅಂತ ಹೇಳಿದ್ರು. ಆವಾಗ ಏಕೆ ಏಕೆ ಅಂತ. ಆಮೇಲೆ ಇವರು ಸ್ನಾನ ಮಾಡುವಾಗ ಓಡಿ ಬಂದರು.
ಹ್ಮ್
ಬಂದು ಕೇಳಿದಾಗ ಹಿಂಗೆ ಹೇಳಿದ್ರು, ರಾತ್ರಿ ಮಾತಾಡಿದ್ದಾನೆ, ಹಾಂ ಬೆಳಿಗ್ಗೆ ಹಿಂಗೆ ಅಂತ ಹೇಳಿದ್ರೆ
ಹ್ಮ್ ಮಿಡ್ ನೈಟ್ ಎಷ್ಟೊತ್ತಿಗೆ ಆಗಿರೋದು ಅದು?
ರಾತ್ರಿ ಎಂಟುವರೆಗೆ ಸರ್, ಸಾಯಂಕಾಲ ಎಂಟುವರೆಗೆ.
ಯಾರು ಮಿಂಟ್ರಿಗೆ.
ಸಂಜೆ ನೈಟ್ ಎಂಟುವರೆಗೆ.
ಹಾಂ,
ಓಕೆ.
ನಮಗೆ ಆರು ಗಂಟೆ ಏಳು ಗಂಟೆ ಕಾಲ್ ಮಾಡಿದ್ದೆ, ಆರು ಗಂಟೆಗೆ.
ಹ್ಮ್
ನಮಗೇನು ಇದಿಲ್ಲ, ಇವನಿಗೊಂದು ಕೆಲಸ ಸಿಕ್ಕಿದ್ರೆ ಸಾಕಿತ್ತು ಅಷ್ಟೇ. ಇವಾಗ ನೀವು ಇದೆಲ್ಲ ತಗೊಂಡು ಹೋಗ್ತೀರಾ, ಮಿನಿಸ್ಟ್ರುಗಳು ನೋಡ್ತಾರಾ? ನೋಡಲ್ಲ.
ಹ್ಮ್
ಹ್ಞೂ ಮಗನ ಕಳ್ಕೊಂಡಿದ್ದಷ್ಟೇ ಇಲ್ಲದೆ ಏನೂ ಸಿಕ್ಕಿಲ್ಲ ನಮಗೆ. ಹಾಂ,
ಹ್ಮ್
ಅದು ಅವನಿಗೊಂದು ಕೆಲಸ ಸಿಕ್ಬಿಟ್ಟಿದ್ರೆ ಸಾಕಿತ್ತು, ಅದು ಇಲ್ಲ ಅಲ್ಲ.
ಓಕೆ.
ನೋಡಿ ಸರ್,
ನೀವು ನಿಮ್ಮ ಮಗನ್ನ ದೇಶಕ್ಕೋಸ್ಕರ ಅರ್ಪಣೆ ಮಾಡಿದೆ ಅನ್ನೋ ಒಂದು ಪ್ರೌಡ್ ಇದೆಯಾ?
ದೇಶಕ್ಕೋಸ್ಕರ ಮಾಡಿದ್ದೇವೆ, ಆದರೆ ಅವ್ರ ಮಕ್ಕಳುಗಳು ಹಂಗೆ ಆದರೆ ಅವ್ರಿಗೆ ಎಷ್ಟು ನೋವಿರುತ್ತೆ. ಈಗ ನಾವು ಚೆನ್ನಾಗಿದ್ದೇವೆ, ಒಳಗಡೆ ನೋವು ಯಾರಿಗೆ ಹೇಳೋಣ, ಯಾರಿಗೆ ಹೇಳೋಣ ಹೇಳಿ? ಜನವರಿ ಬಂತು ಅಂತ ಹೇಳಿದ್ರೆ ಅವ್ರ ಫೋಟೋ ಎಲ್ಲ ನೋಡ್ತಾ ಇದ್ರೆ ಒಂಥರ ಮನ್ಸು ಇದಾಗುತ್ತೆ.
ಬೇಜಾರಾಗತ್ತೆ.
ಅವರಿಗಷ್ಟು ಇದಾಗಲ್ಲ, ನಮಗೆ ತುಂಬ ಇದಾಗುತ್ತೆ.
ನೀವು ಯಾವತ್ತಾದ್ರೂ ಹೋಗಿ ಕೇಳಿದ್ದೀರಾ ಸಿ ಎಮ್ನ?
ಎಲ್ಲ ಥರದಲ್ಲಿ ಹೋಗಿದ್ದೇನೆ.
ಕುಮಾರಸ್ವಾಮಿ ಎಲ್ಲ ಸಲ ಕೇಳಿ.
ಕುಮಾರಸ್ವಾಮಿ ಇದ್ದರು, ಎಸ್ ಎಂ ಕೃಷ್ಣ ಇದ್ದರು, ಅವ್ರಿಗೆ ಹಿಂದೆ ಹಿಂದೆ ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಹೋಗಿದ್ದೇನೆ ನಾನು.
ಅಲ್ಲ, ಅಷ್ಟು ಅವಶ್ಯಕತೆ ಏನಿತ್ತು ನಿಮಗೆ? ಒಂದು ಸೈನಿಕ್ ಸೊಸೈಟಿ ಇದೆಯಲ್ಲ.
ಅಯ್ಯೋ, ಸೈನಿಕ ಸೊಸೈಟಿಯಲ್ಲಿಯೂ ಅದೇ ಥರ. ಇವಾಗ ಪ್ರತಾಪ್ ಸಿಂಹ ಇದು ಮಾಡಿದ್ದು ಸೋಜರ್ ಬೋರ್ಡಲ್ಲಿ ಬೇರೆಯವರಿಗೆ ಮಾಡಿದರು.
ಹ್ಮ್ ಹ್ಮ್
ನಾವು ಹೋಗಿ ಕೇಳಿದಾಗ ಇದು ಪ್ರತಾಪ್ ಸಿಂಹ ಏನು ಹೇಳಿದ್ರು, ಏಕೆ ನೀವು ಸುಮ್ಮನೆ ಕಣ್ಣೀರು ಹಾಕ್ತೀರಾ, ಏನಿದೆ ಅಂತೇಳಿ. ಆಮೇಲೆ ಅವರಿಗೆ ಗೊತ್ತಾಗಿ ಅವರಿಗೆ ಕೆಳಗಡೆ ಬಂದು ಅಯ್ಯೋ ಸ್ವಾರಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅವ್ನು ಮಾಡ್ಬೋದಿತ್ತು, ಈಗ ಇವಳು ಕೊಟ್ಟಿದ್ಲು, ಕೊಟ್ಟಿದ್ದನ್ನು ಕೊಡ್ಬೋದಿತ್ತಲ್ಲ, ಬೇರೆಯವರಿಗೆ ಕೊಟ್ಟಿದ್ರು, ನಮ್ಗೆ ಕೊಡಲಿಲ್ಲ.
ಅಲ್ಲ, ನಿಮ್ಗೇನೋ ಸವಲತ್ತು ಸಿಗ್ಲಿಲ್ಲ ಅನ್ನೋ ಒಂದು ಕೊರಗು ಜೊತೆಗೆ ನಿಮ್ಮ ಮಗನಿಗೆ ಒಂದು ಕೆಲಸ ಆಗ್ಲಿಲ್ಲ ಅನ್ನೋ ಬೇಜಾರು ನಿಮ್ಮಲ್ಲಿದೆ.
ಹಾಂ ಹೌದು, ಏಕೆಂದರೆ ಅವನು ಎಲ್ಲದರಲ್ಲಿ ಇದು ಮಾಡಿದ. ಅವನು ಇರುವಾಗಲೇ ಇವನು ಇಂಟ್ರಿಗೆ ಹೋಗಿದ್ದು, ಅವನು ರಜದಲ್ಲಿ ಬಂದಾಗಲೇ ಇವನು ಇಂಟ್ರಿಗೆ ಹೋಗಿದ್ದು.
ಹ್ಮ್
ಅವಾಗ ಎಲ್ಲದರಲ್ಲಿ ಆಗಿತ್ತು, ಆಗಿ ಹೋಗಿ ಈ ಥರ ಆಗೋಯ್ತು. ಆಗ ಕೊಡ್ಬೋದಿತ್ತಲ್ಲ ಇವನಿಗೆ. ಹಾಂ, ಏನು ಇದಾಗದವರಿಗೆಲ್ಲ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಆವಾಗ ನಮ್ಮ ಕಮಡೆಂಟು ಅವ್ರು ಏನು ಮಾಡಿದ್ರು, ಹಿಂದ್ಗಡೆ ಬಾಗಿಲಿಂದ ಬಂದು ದುಡ್ಡು ಕೇಳಿದ್ರು. ನಾವು ಆವಾಗ ದುಡ್ಡು ಇದ್ದರೂ ಕೊಡ್ಬೋದಿತ್ತು. ಇವ್ರು ಹೇಳಿದ್ರು ಏನು, ಅಯ್ಯೋ ನಾನೇ ಪೊಲೀಸಿಗೆ ಕೊಟ್ಟಿಲ್ಲ, ಏಕೆ ಕೊಡಬೇಕು ಅಂತ ಹೇಳಿದ್ರು. ಆ ಕೆಲಸ ಹೋಯ್ತು. ಅವನು ಕುಮಾರಸ್ವಾಮಿನೂ ಅವನು ಫ್ರೆಂಡ್ಶಿಪ್ ಅಂತೆ.
ಅದಕ್ಕೆ ಎರಡು ಲಕ್ಷ ಕೇಳಿರೋದು.
ಹಾಂ, ಅದಕ್ಕೆ ಅವನು ಸಡನ್ ಕುಮಾರಸ್ವಾಮಿಗೆ ಫೋನ್ ಮಾಡಿಬಿಟ್ಟು ಇದು ಮಾಡಿಬಿಟ್ಟ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ digital maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.